ಋತುಮಾನ ಬದಲಾದಂತೆ ನಮ್ಮ ಚರ್ಮದ ಆರೈಕೆಯು ಮುಖ್ಯವಾಗಿರುತ್ತದೆ. ಹೆಚ್ಚಿನವರಿಗೆ ಚಳಿಗಾಲದಲ್ಲಿ ಒಣ ಚರ್ಮದ ಸಮಸ್ಯೆ ಇದ್ದರೆ, ಇನ್ನು ಕೆಲವರಿಗೆ ವರ್ಷವಿಡೀ ಒಣಗಿದ ಚರ್ಮ ಕಿರಿಕಿರಿಯನ್ನುಂಟು ಮಾಡುತ್ತದೆ. ಎಷ್ಟು ಬಾರಿ ನೀರಿನಲ್ಲಿ ತೊಳೆದರೂ ಒರಟಾಗಿಯೇ ಇರುತ್ತದೆ. ಇದಕ್ಕೆ ಮುಖ್ಯ ಕಾರಣ ವಿಟಮಿನ್ ಕೊರತೆ, ಅತಿಯಾದ ಬಿಸಿ ನೀರಿನ ಸ್ನಾನ, ಹವಾಮಾನ ಬದಲಾವಣೆ, ಹೆಚ್ಚು ರಾಸಾಯನಿಕವುಳ್ಳ ಸೋಪ್, ಬಾಡಿ ವಾಶ್ ಬಳಕೆ ಹಾಗೂ ವಯಸ್ಸು. ಇದರ ನಿವಾರಣೆಗೆ ನೀವು ಎಣ್ಣೆಯ ಮಸಾಜ್ ಹಾಗೂ ಕೆಲವು ಫೇಸ್ ಪ್ಯಾಕ್ಗಳು ಒರಟು ಚರ್ಮವನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ ಎಂದು ಹೇಳಲಾಗಿದೆ. ಉದಾಹರಣೆಗೆ ಹಾಲಿನ ಕೆನೆ, ಕಡಲೆ ಹಿಟ್ಟಿನ ಮಿಶ್ರಣದ face pack, aloe vera gel face pack, ಬಾಳೆಹಣ್ಣು ಮೊಸರಿನ ಫೇಸ್ ಪ್ಯಾಕ್ಗಳು ಚರ್ಮವನ್ನು ನಯಗೊಳಿಸಲು ನೆರವಾಗುತ್ತವೆ. ಇನ್ನು ಮಾಯಿಶ್ಚರೈಸರ್ ಬಳಕೆ ಹಾಗೂ ವಾರ ಅಥವಾ 15 ದಿನಕ್ಕೊಮ್ಮೆಯಾದರೂ ಅಭ್ಯಂಜನದ ಅಭ್ಯಾಸ, ದೇಹಕ್ಕೆ ತೈಲ ಪೂರೈಸುವ ಆಹಾರ ಪದಾರ್ಥಗಳನ್ನು ಸೇವಿಸುವುದು ಇದು ಕೂಡ ಉತ್ತಮ ಅಭ್ಯಾಸ. ಇನ್ನು ಅಡುಗೆಯಲ್ಲಿ ಕೊಬ್ಬರಿ ಎಣ್ಣೆ, ತುಪ್ಪ, ತೆಂಗಿನಕಾಯಿಯ ಬಳಕೆಯನ್ನ ಮಾಡೋದು ಇನ್ನೂ ಒಳ್ಳೆಯದು. ಹಾಗೂ ಬಿಸಿ ನೀರಿನ ಹೊಗೆ ಅಥವಾ ಸ್ಟೀಮ್ ತೆಗೆದುಕೊಳ್ಳೋದ್ರಿಂದ ಒಣ ಚರ್ಮಕ್ಕೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ.